ಹೃದಯಾಘಾತದ ಮರಣ ಮೃದಂಗ ಕರ್ನಾಟಕವನ್ನ ಎಷ್ಟರ ಮಟ್ಟಿಗೆ ಕಾಡ್ತಾ ಇದೆ ಅಂತ ಹೇಳಿದ್ರೆ, ಪಾಠ ಕೇಳ್ತಿದ್ದಂಥ ನಾಲ್ಕನೇ ತರಗತಿ ವಿದ್ಯಾರ್ಥಿಗೆ ಹೃದಯಾಘಾತ ಆಗಿದೆ. ನಾಲ್ಕನೇ ತರಗತಿ ವಿದ್ಯಾರ್ಥಿ ಪಾಠ ಕೇಳ್ತಾ ಇದ್ದ, ಪಾಠ ಕೇಳ್ತಿದ್ದ ಕೇಳ್ತಿದ್ದಂಥ ಚಿಕ್ಕ ಹುಡುಗನಿಗೆ ಹೃದಯಾಘಾತ ಆಗಿದೆ. Chamarajanagar ಗುಂಡ್ಲುಪೇಟೆಯ ಕುರುಬಗೇರಿ ಶಾಲೆಯಲ್ಲಿ ನಡೆದಿದೆ ಘಟನೆ. ನಾಲ್ಕನೇ ತರಗತಿಯ ವಿದ್ಯಾರ್ಥಿ ಮನೋಜ್ ಕುಮಾರ್ ಹೃದಯಾಘಾತಕ್ಕೆ ಬಲಿಯಾಗಿದ್ದಾನೆ. ಪಾಠ ಕೇಳ್ತಿದ್ದಾಗ ಕುಸಿದು ಬಿದ್ದಿದ್ದಾನೆ ವಿದ್ಯಾರ್ಥಿ. ಆಸ್ಪತ್ರೆಗೆ ಸಾಗಿಸಬೇಕಾದ್ರೆ ಮಾರ್ಗ ಮಧ್ಯೆಯೇ ಸಾವನ್ನಪ್ಪಿದ್ದಾನೆ. ದೊಡ್ಡಹುಂಡಿ ಗ್ರಾಮದ ನಾಗರಾಜು, ನಾಗರತ್ನ ಅವರ ಮೃತ ಮನೋಜ್ ಕುಮಾರ್ ಅವರ ತಂದೆ ತಾಯಿ ದೊಡ್ಡಹುಂಡಿ ಗ್ರಾಮದ ನಾಗರಾಜ್ ಮತ್ತು ನಾಗರತ್ನ. ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲ್ತಾ ಇದ್ದ ಮನೋಜ್ ಕುಮಾರ್ ನೋಡಿ, ಚಿಕ್ಕ ಹುಡುಗ ರೀ, ಚಿಕ್ಕ ಹುಡುಗ, ನಾಲ್ಕನೇ ಕ್ಲಾಸು ಅಂತ ಹೇಳಿದ್ರೆ ಅಬ್ಬಬ್ಬ ಅಂದರೆ ಒಂಬತ್ತು ವರ್ಷ. ಒಂಬತ್ತು ವರ್ಷದ ಪುಟ್ಟ ಬಾಲಕನನ್ನು ಕೂಡ ಈ ಹೃದಯಾಘಾತ ಬಲಿ ತೆಗೆದುಕೊಂಡಿದೆ. ನಾವು ಇಲ್ಲಿವರೆಗೂ ನೋಡ್ತಾ ಇದ್ವಿ, ಹದಿನೆಂಟು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೆರಡು ವರ್ಷ, ಇಪ್ಪತ್ತೈದು ವರ್ಷ ಯುವ ಸಮೂಹ ಹೃದಯಾಘಾತಕ್ಕೆ ಬಲಿಯಾಗ್ತಾ ಇದೆ ಅನ್ನೋದನ್ನು ನಾವು ನೋಡ್ತಾ ಇದ್ವಿ. ಇದೀಗ ಯುವ ಸಮೂಹ ಮಾತ್ರ ಅಲ್ಲ, ಪುಟ್ಟ ಬಾಲಕರನ್ನು ಬಿಟ್ಟು ಬಿಡದೆ ಸಾವಿನ ದವಡೆಗೆ ತಳ್ತಾ ಇದೆ. ಇದನ್ನು ನೋಡಿದ್ರೆ ನಿಜಕ್ಕೂ ಕೂಡ ಆತಂಕ ಆಗುತ್ತೆ. ಹಾಸನದಿಂದ ಆರಂಭ ಆದಂಥ ಹೃದಯಾಘಾತದ ಈ ಸರಣಿ ಸಾವಿನ ಪ್ರಕರಣಗಳಿದ್ದಾವಲ್ಲ, ದಿನೇ ದಿನೇ ಇಂಥದ್ದೇ ಸುದ್ದಿಗಳನ್ನು ನಾವು ನೋಡ್ತಾ ಇದ್ದೇವೆ. Chamarajanagar ದ ಗುಂಡ್ಲುಪೇಟೆಯ ಕುರುಬಗೆರೆಯಲ್ಲಿ ಶಾಲೆಯಲ್ಲಿ ಪಾಠ ಕೇಳ್ತಾ ಇದ್ದಂಥ ನಾಲ್ಕನೇ ತರಗತಿಯ ವಿದ್ಯಾರ್ಥಿ ಪ್ರಾಣವನ್ನು ಬಿಟ್ಟಿದ್ದಾನೆ. ಅದಕ್ಕೆ ಕಾರಣ ಹೃದಯಾಘಾತ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ನೀಡ್ತಾರೆ. ಪುನೀತ್, ಯುವ ಸಮೂಹ ಬಲಿಯಾಗಿದ್ದನ್ನೇ ಅರಗಿಸಿಕೊಳ್ಳಲಾಗದಂಥ ಸಂದರ್ಭದಲ್ಲಿ ನಾವಿದ್ದೇವೆ. ಈಗ ಒಂದು ಪುಟ್ಟ ಬಾಲಕನನ್ನು ಕೂಡ ಹೀಗೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಆಶ್ಚರ್ಯ ಆಗತ್ತೆ. ಈ ಬಾಲಕನಿಗೆ ಮೊದಲೇ ಹೃದಯಾಘಾತ ಅಥವಾ ಹೃದಯದ ಸಂಬಂಧಿ ಕಾಯಿಲೆಗಳಿತ್ತ, ಅದನ್ನು ಚಿಕಿತ್ಸೆ ಕೊಡಿಸಿರ್ಲಿಲ್ವಾ, ಏನಾಗಿತ್ತು?
ಪ್ರಸಾದ್, ದಸರಾಜ್, ಮೊದಲೇ ಆಕೆ ನಾಗರತ್ನಮ್ಮ ಏನಿದ್ದಾರೆ, ಇವರು ಆ ಪತಿಯನ್ನು ಕಳ್ಕೊಂಡು ಆ ನೋವಲ್ಲಿದ್ದಂಥವ್ರು. ಈಗ ಅವ್ರಿಗೆ ಇದ್ದಂತಹ ಒಬ್ಬ ಮಗನು ಕೂಡ ಹೃದಯ ಹೃದಯಾಘಾತವಾಗಿ ಈಗ ಸಾವಿಗೀಡಾಗಿರ್ತಕ್ಕಂಥದ್ದು. ಆ ಮನೋಜ್ ಕುಮಾರ್ ಏನಿದ್ದಾನೆ, ಸುಮಾರು ಹತ್ತು ವರ್ಷದ ಬಾಲಕ, ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲ್ತಾ ಇದ್ದ. ಈತ ಆ ನಾಲ್ಕನೇ ತರಗತಿಯನ್ನು ಕೂಡ ವ್ಯಾಸಂಗವನ್ನು ಮಾಡ್ತಾ ಇದ್ದಂಥದ್ದು. ಇನ್ನ ಪಾಠವನ್ನ ಕೇಳುವಂತಹ ಸಂದರ್ಭದಲ್ಲೇ ಕೇಳ್ತಾ ಇದ್ದಾಗಲೇ ವಿದ್ಯಾರ್ಥಿಗೆ ಹೃದಯಾಘಾತ ಆಗಿರ್ತಕ್ಕಂಥದ್ದು. ದೊಡ್ಡಪೇಟೆ ಕುರುಗೇರಿ ಏನಿದೆ, ಇಲ್ಲಿ ಇರುವಂತಹ ಸರ್ಕಾರಿ ಶಾಲೆಯಲ್ಲಿ ಈತ ನಾಲ್ಕನೇ ತರಗತಿಯನ್ನು ಓದ್ತಾ ಇದ್ದಂಥದ್ದು. ಪಾಠ ಕೇಳುವಂತಹ ಸಂದರ್ಭದಲ್ಲೇ ಈತನಿಗೆ ಏನು ಹೃದಯಾಘಾತ ಆಗಿರ್ತಕ್ಕಂಥದ್ದು. ಇನ್ನು ಗುಂಡ್ಲುಪೇಟೆ ತಾಲೂಕಿನ ದೊಡ್ಡುಂಡಿ ಗ್ರಾಮ ಏನಿದೆ, ಈ ಒಂದು ದೊಡ್ಡುಂಡಿ ಗ್ರಾಮದಲ್ಲಿ ಲೇಟ್ ನಾಗರಾಜ್ ಮತ್ತೆ ನಾಗರತ್ನಮ್ಮ ಏನಿದ್ದಾರೆ, ಆ ದಂಪತಿಯ ಪುತ್ರ ಮನೋಜ್ ಕುಮಾರ್ ಆಗಿರ್ತಕ್ಕಂಥದ್ದು. ಈಗ ಆ ಗಂಡನನ್ನು ಕಳ್ಕೊಂಡಿದ್ದಂತಹ ತಾಯಿ ಈಗ ಮಗನನ್ನು ಕೂಡ ಕಳೆದುಕೊಂಡು ಒಂದು ರೀತಿ ದಿಕ್ಕು ತೋಚದ ಆಗದಂತಹ ಒಂದು ಆ ಸ್ಥಿತಿಯಲ್ಲಿ ಇರತಕ್ಕಂಥದ್ದು. ಮೈಸೂರು ಭಾಗ ಮಾತ್ರವಲ್ಲ, ಇಡೀ ರಾಜ್ಯದಲ್ಲಿ ಈಗ ಹೃದಯದ ಒಂದು ಆತಂಕ ಎಷ್ಟು ಮಟ್ಟಿಗೆ ಶುರು ಮಾಡಿದೆ ಅಂತ ಹೇಳಿದ್ರೆ, ಮೈಸೂರಿನಲ್ಲಿರುವಂತಹ ಹೃದಯ ಹೃದಯ ಚಿಕಿತ್ಸೆಯನ್ನು ನೀಡುವಂತಹ ಜಯದೇವ ಆಸ್ಪತ್ರೆ ಏನಿದೆ, ಈ ಒಂದು ಜಯದೇವ ಆಸ್ಪತ್ರೆಯಲ್ಲಿ ಪ್ರತಿನಿತ್ಯವೂ ಕೂಡ ಒಂದೂವರೆ ಸಾವಿರಕ್ಕೂ ಹೆಚ್ಚಿನ ರೋಗಿಗಳು ಚಿಕಿತ್ಸೆಗೆ ಒಳಗಾಗ್ತಾ ಇರತಕ್ಕಂಥದ್ದು.
Okay,
ಇದು ಸಾಕಷ್ಟು ಆತಂಕವನ್ನು ಕೂಡ ಸೃಷ್ಟಿ ಮಾಡಿರ್ತಕ್ಕಂಥದ್ದು.
yes, thank you Puneeth. Yes, ಇದು ಕೇವಲ ನಾಲ್ಕನೇ ತರಗತಿ ಓದ್ತಾ ಇದ್ದಂಥ ಬಾಲಕ ಬಲಿಯಾಗಿರುವಂಥದ್ದು. ಮೊದಲೇ ನಮ್ಮ ಪ್ರತಿನಿಧಿ ವಿವರಿಸ್ತಾ ಇದ್ದರು. ಈ ಪುಟ್ಟ ಬಾಲಕನ ತಂದೆ ಮೃತಪಟ್ಟು ಈಗ ತಾಯಿ ಏಕಾಂಗಿಯಾಗಿ ಮನೋಜ್ ಕುಮಾರನ್ನು ಸಾಕಿ ಸಲಹುತ್ತಾ ಇದ್ಲು. ಮನೋಜ್ ಕುಮಾರ್ಗೆ ಚಿಕ್ಕ ಪುಟ್ಟ ಹೃದಯ ಸಂಬಂಧಿ ಕಾಯಿಲೆಗಳಿತ್ತು, ಅದನ್ನು ಟ್ರೀಟ್ಮೆಂಟ್ ಕೂಡ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ಶಾಲೆಗೆ ಹೋಗಿದ್ದಂಥ ಸಂದರ್ಭ, ಪಾಠ ಕೇಳ್ತಾ ಇದ್ದಂಥ ಸಂದರ್ಭ, ಹಠಾತ್ತನೆ ಜವರಾಯ ಅಟ್ಟಹಾಸ ಮೆರೆದಿದ್ದಾನೆ. ಪುಟ್ಟ ಬಾಲಕನ ಜೀವವನ್ನು ಈ ಹೃದಯಾಘಾತ ಎಂಬ ಮಾರಕ ಕಾಯಿಲೆ ಆತನ ಜೀವನ ಬಲಿ ತೆಗೆದುಕೊಂಡಿದೆ. ಸರಣಿ ಸಾವಿನ ಪ್ರಕರಣಗಳು ಕೇಳ್ತಾ ಇದ್ದಾಗ ಈ ಹೃದಯಾಘಾತಕ್ಕೆ ವಯಸ್ಸಿನ ಅಂತರ ಇಲ್ಲ. ಎಂಟರಿಂದ ಒಂಬತ್ತು ವರ್ಷ ಈ ಬಾಲಕನಿಗೆ, ಒಂಬತ್ತು ವರ್ಷ ತೊಂಬತ್ತು ವರ್ಷದವರೆಗೂ ಕೂಡ, ಒಂಬತ್ತರಿಂದ ತೊಂಬತ್ತು ವರ್ಷದವರೆಗೂ ಕೂಡ ಈ ಹೃದಯಾಘಾತ ಅನ್ನೋದು ಬಿಡ್ತಾ ಇಲ್ಲ. ಸೊ ಹೀಗಾಗಿ ಜನ ಆತಂಕದಲ್ಲಿದ್ದಾರೆ. ಜೊತೆಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳು ಕೂಡ ಆಗ್ತಾ ಇದೆ. ಎಲ್ಲ ಕಾಯಿಲೆಗಳಿಗೂ ಎಲ್ಲ ಸಾವುಗಳಿಗೂ ಹೃದಯಾಘಾತವೇ ಕಾರಣ ಅಲ್ಲ ಅಲ್ಲ ಅನ್ನೋದನ್ನು ವಿವರಿಸಿ ಹೇಳಲಾಗ್ತಾ ಇದೆ. ಯಾಕಂದರೆ ಅಂತಿಮವಾಗಿ ಒಬ್ಬ ವ್ಯಕ್ತಿಯ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ ಅಂತ ಹೇಳಿದಾಗ ಹೃದಯ ಮಿಡಿಯೋದನ್ನು ನಿಲ್ಲಿಸಬೇಕಾಗತ್ತೆ. ಸೊ ಅದನ್ನು ಹೃದಯಾಘಾತ ಅಂತಲೇ ಹೇಳೋಕ್ಕಾಗೋದಿಲ್ಲ. ಸೊ ಹೀಗಾಗಿ ಈ ಎಲ್ಲ ವಿಚಾರದಲ್ಲಿ ಅರಿವು ಮೂಡಿಸುವಂಥ ಪ್ರಯತ್ನವೂ ಆಗಬೇಕು. ಜೊತೆಗೆ ಚಿಕ್ಕ ವಯಸ್ಸಿನಲ್ಲಿಯೇ ಹೃದಯ ಸಂಬಂಧಿತ ಪಠ್ಯವನ್ನು ಅಳವಡಿಸಿದರೆ ಜಾಗೃತಿ ಮೂಡಿಸಿದಂಗೆ ಆಗುತ್ತೆ ಅನ್ನುವ ಚರ್ಚೆಗಳು ನಡೀತಾ ಇದೆ. ಅದು ಎಷ್ಟರ ಮಟ್ಟಿಗೆ ಕಾರ್ಯಗತವಾಗುತ್ತೆ ನೋಡಬೇಕಾಗಿದೆ.